ನಾನು ಏನ್ ಮಾತಾಡ್ತೀನಿ media ಅವರೆಲ್ಲ ತಗೋಬೇಕು.
ಯೋ ಬರ್ಕಯ, ಪೇಪರ್ ಮುಂದಗಡೆ ಬರ್ಕೋ.
ನೀವು ದಯವಿಟ್ಟು ನಿಮ್ ಕೈ ಮುಗಿತೀರಿ, ಯಾರು ಕಿರ್ಚಬೇಡಿ. ಮಧ್ಯಾಹ್ನನೇ ಹಾಕ್ಬಿಟ್ಟಿರ ಅಂತ ಕಾಣ್ತದೆ, ಮಧ್ಯಾಹ್ನನೇ ಹಾಕ್ಬಿಟ್ಟಿರ ಅಂತ ಕಾಣ್ತದೆ.
ಶ್ರೇಯಸ್ ಪಟೇಲ್ಗೆ,
ದಯವಿಟ್ಟು ನೋಡಿ, ನಾನು ಏನ್ ಮಾತಾಡ್ತೀನಿ media ಅವರೆಲ್ಲ ತಗೋಬೇಕು. ನಿಮ್ಮ ಹಳ್ಳಿಗೂ ಗೊತ್ತಾಗಬೇಕು. ನೀವು ದಯವಿಟ್ಟು ನಿಮ್ ಕೈ ಮುಗಿತೀರಿ, ಯಾರು ಕಿರ್ಚಬೇಡಿ, ಸುಮ್ಮನೆ ಇರ್ಬೇಕು. ಮಧ್ಯಾಹ್ನನೇ ಹಾಕ್ಬಿಟ್ಟಿರ ಅಂತ ಕಾಣ್ತದೆ, ಸುಮ್ಮನೆ ಇರಿ ನೀವು, ಶಾಂತಿಯಿಂದ ಇರ್ಬೇಕು. ಬೋಲೋ ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಾರ್ಟಿ ಕಿ, ಸೋನಿಯಾ ಗಾಂಧಿ ಕಿ, ರಾಹುಲ್ ಗಾಂಧಿ ಕಿ, ಮಲ್ಲಿಕಾರ್ಜುನ್ ಖರ್ಗೆ ಕಿ. ಸುಮ್ಮನೆ ಇರಿ ಅಂತ ಹೇಳ್ತಾ ಇದ್ದೀನಿ ನಾನು. ಗುರುಸಾಬ್ ಗೌಡ್ರಿಗೆ, ಶ್ರೀಕಂಠಯ್ಯನವ್ರಿಗೆ, ಸುಮ್ಮನೆ ಇರಿ. ಇರೋ ತರ್ಲೆ ಬೇಡ, ಇರೋ. ನಾನು ಡಾಕ್ಟರ್ ಪರಮೇಶ್ವರ್ ಅವರು, ಚಲುವರಾಯಸ್ವಾಮಿ ಅವರು, ರಾಜಣ್ಣ ಅವರು, ಒಬ್ಬ ಉಪ ಮುಖ್ಯಮಂತ್ರಿ, ಗೃಹ ಸಚಿವರು, ಸಹಕಾರ ಸಚಿವರು, ಕೃಷಿ ಸಚಿವರು, 4 ಜನ ಇಲ್ಲಿಗೆ ಬಂದಿದ್ದೀವಿ ಅಂದ್ರೆ ನಿಮ್ ಕೈಲಿ ಜೈಕಾರ ಹಾಸ್ಕೊಳ್ಳಿಕ್ಕೆ, ಹೂನಾರ ಹಾಸ್ಕೊಳ್ಳಿಕ್ಕೆ ಬರ್ಲಿಲ್ಲ. ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳಲಿಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೇವೆ. 4 ಜನ ನಿಮ್ಮ ಪಲ್ಲಕ್ಕಿನೂ ಬರ್ತೀವಿ, ನಿಮ್ಮ ಎಣ ಕೂಡ ಬರ್ತೀವಿ. ಇದು ತಾವೆಲ್ಲ ಗಮನದಲ್ಲಿಟ್ಕೊಳ್ಳಿ.
ಲೋಕಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ದೇಶದ ಆಡಳಿತ ಚುಕ್ಕಾಣಿಯನ್ನ ಯಾರ್ ಹಿಡಿಬೇಕು ಅನ್ನೋದಕ್ಕೆ ಶರ ಬರೆಯುವಂತಹ ಟೈಮ್ ಇದು. ಈಗಾಗ್ಲೇ ನಿಗದಿಪಡಿಸಿದ ದಿನದಂದು ಎಲ್ಲರೂ ವೋಟ್ ಮಾಡಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಅದಕ್ಕೂ ಮೊದಲು ಜನರ ಒಲವು ಯಾರ್ ಕಡೆ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಸರ್ಚ್ ಮಾಡಿ. ಬಳಿಕ ನಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ 28 ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ 28 ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.